ಇವತ್ತಿನ ದಿವಸ ನಾವು ಪತ್ರಿಕಾಗೋಷ್ಠಿ ಕರೆದಿರೋದು ಒಂದು ವಿಶೇಷವಾಗಿ ನಮ್ಮ ಸಮ ನಮ್ಮ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ ಅವಮಾನ ಆಗಿರೋದ್ರಿಂದ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ನಾವು ಕರೆದಿರೋದು. ಯಾಕಂದ್ರೆ ನಮ್ಮ ಸವಿತಾ ಸಮಾಜವು ಸನಾತನದ ಹಿಂದೂ ಧರ್ಮದಲ್ಲಿ ಒಂದು ಉದ ಉದಯವಾದಿದ್ದು. ಯಾಕಂದ್ರೆ ಶಿವನ ಕಣ್ಣಿನಿಂದ ಶ್ರೀ ಸವಿತಾ ಮಹರ್ಷಿಯವರು ಜನಿಸಿದ್ದು. ಮೊದಲ ರಾಜ ಮಹಾಪದ್ಮಾನಂದ, ನಂತರ ಏನದಪ್ಪ ಅಂತ ಚಂದ್ರಗುಪ್ತ ಮೌರ್ಯ, ಅಶೋಕ ಸಾಮ್ರಾಟ, ಶಿವಾಜಿ ಮಹಾ ಶಿವಾಜಿ ಮಹಾರಾಜರ ಅಂಗರಕ್ಷಕರಾದ ಜೀವಾಜಿ ಮಹಾಲಯ, ಶಿವಾಜಿ ಕಾಶಿದ, ಆಚಾರ್ಯ ಉಪಾಲಿ, ಬಿಜ್ಜಾ ಮಹಾರಾಜರು, ಕರ್ಪೂರಿ ಠಾಕೂರ್, ಅದೇ ರೀತಿ ಹಲವಾರು ಒಂದು ಮಹಾನ್ ಪುರುಷರನ್ನ ನಮ್ಮ ಸಮಾಜದ ಒಂದು ಇತಿಹಾಸ ಇದೆ. ಇವತ್ತಿನ ದಿವಸ ಸಮಾಜದಲ್ಲಿ ಇಪ್ಪತ್ತೆಂಟು ಉಪಪಂಗಡಗಳಿದ್ದಾವೆ. ಈ ಭಾಗದಲ್ಲಿ ನಮಗೆ ಹಡಪದ ಅಂತ ಕರೀತಾರೆ, ಸವಿತಾ ಹಡಪದ. ಮಂಗಳೂರು ಸೈಡ್ ಭಂಡಾರಿ ಅಂತಾರೆ, ಬೆಂಗಳೂರು ಸೈಡ್ ಎಲ್ಲ ಭಜಂತ್ರಿ ಅಂತಾರೆ, ಬೆಳಗಾವಿ ಸೈಡ್ ನಾವಿ ಅಂತಾರೆ. ಈ ತರ ಒಂದು ಸಮಾಜದಲ್ಲಿ ರಾಜ್ಯ ಹಿಂದುಳಿದ ಆಯೋಗವು ಏನಪ್ಪ ಅಂದ್ರೆ ಕಣ್ಣು ಮುಚ್ಚಿ ಕೆಲಸ ಮಾಡ್ತಾ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರವು ಎರಡ್ ಸಾವಿರ ಹದಿನಾರರಲ್ಲಿ ಹಜಾಮ ಹಜಾಮತ್ತ ನಾಯಿಂದ ಪದ ನಿಷೇಧ ಮಾಡಿದ್ರು ಕೂಡ ಅದನ್ನ ನೋಡದೆ ಇವರು ಈಗ ಮುಂದೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನ ಸಮೀಕ್ಷೆ ಆಗ್ತಾ ಇದೆ ರಾಜ್ಯ ಹಿಂದುಳಿದ ಆಯೋಗದ ವತಿಯಿಂದ. ಅದರಲ್ಲಿ ಹೆಸರು ಸೇರಿಸ್ತಾ ಇದಾರಪ್ಪ ಅಂದ್ರೆ ಇವ್ರು ಕಣ್ಣು ಮುಚ್ಚಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಇವ್ರು ಸರ್ಕಾರ ಒಂದ್ ಕಡೆ ತೆಗೆದಾಕಿದೆ ಅಂತಾರೆ, ಇವ್ರು ಇನ್ನೂ ಈ ಇವ್ರು ಏನ್ ಮಾಡ್ತಾರೆ, ಹಾಕಿದಾರೆ ಅಂತಂದ್ರೆ ಇವ್ರು ಕಣ್ಣು ಮುಚ್ಚಿ ಕೆಲಸ ಇದಾರೆ. ನಾಮಕೆ ವಾಸ್ತ ಇದೊಂದು ಸಮೀಕ್ಷೆ ಮಾಡ್ತಾ ಇದಾರೆ, ನಾಮಕೆ ವಾಸ್ತ ಸಮೀಕ್ಷೆ ಮಾಡ್ತಾ ಇದಾರೆ. ಇದಕ್ಕೆ ನಾವು ತೀವ್ರ ವಿರೋಧ ಮಾಡ್ತೀವಿ. ನೀವು ಸಮೀಕ್ಷೆ ಮಾಡ್ಬೇಕಾ ಮಾಡ್ಲಕ್ ಬರ್ತೀರಂದ್ರೆ ಮನೆ ಮನೆ ಅವೆಲ್ಲ ಪಟ್ಟಿಯಿಂದ ಹೆಸರು ತೆಗೆದಾಕ್ರಿ. ನಾಲ್ಕುನೂರ ಮೂವತ್ತರಲ್ಲಿ ಹಜಾಮ ಅಂತ ಇದೆ, ನಾಲ್ಕುನೂರ ಮೂವತ್ತರಲ್ಲಿ ಹಜಾಮ ಮುಸ್ಲಿಂ ಹಜಾಮ ಅಂತಿದೆ, ಒಂಬತ್ನೂರ ಅರವತ್ತರಲ್ಲಿ ನಾಯಿಂದ ಅಂತಿದೆ. ಇವೆರಡು ಇವೆಲ್ಲ ಪಟ್ಟಿಯಲ್ಲಿ ಹೆಸರು ತೆಗೆದಾಕಿ ನೀವು ಸಮೀಕ್ಷೆಗೆ ಬರಬೇಕು. ಯಾಕಂದ್ರೆ ತೆಗೆದಾಕಿ ಅಂತೇಳಿ ನಾವು ಜಿಲ್ಲಾಧಿಕಾರಿಗಳಿಂದ ರಾಜ್ಯ ಆಯೋಗಕ್ಕೆ ಮನವಿ ಕೊಟ್ಟರು ಕೂಡ ಅದಕ್ಕೆ ಸ್ಪಂದಿಸಿಲ್ಲ. ನಾನು ಇನ್ನೊಮ್ಮೆ ರಾಜ್ಯ ಸರ್ಕಾರಕ್ಕೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಹಿಂದುಳಿದ ಆಯೋಗಕ್ಕೆ ನಾನು ಮನವಿ ಮಾಡ್ಕೊಂತ ಇದ್ದೇನೆ ಮಾಧ್ಯಮ ಮುಖಾಂತರ, ಪಟ್ಟಿಯಲ್ಲಿ ಹೆಸರು ತೆಗೆದಾಕ್ರಿ, ನೀವು ಬಂದು ಸಮೀಕ್ಷೆ ಮಾಡ್ರಿ. ಇಲ್ಲಪ್ಪ ಅಂದ್ರೆ ನಾವು ವಿರೋಧ ಮಾಡ್ತೀವಿ, ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಒಂದು ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್ಕಾರ ತಮ್ಮದೇ ಆದ
ಅದಕ್ಕಿಂತ ರಾಜ್ಯ ಹಿಂದುಳಿದ ಆಯೋಗ ಅಂತ ಇರುತ್ತಾರೆ, ಆಯೋಗದಲ್ಲಿ ಕೆಲವೊಬ್ಬರು ಸದಸ್ಯರು ಇರ್ತಾರೆ, ಅವರೆಲ್ಲ ನೋಡ್ಬಾರ. ಪ್ರತಿಯೊಂದಕ್ಕೂ ನಾವು ಸರ್ಕಾರಕ್ಕೆ ನಾವು ಇದು ಮಾಡಕ್ ಬರಲ್ಲ. ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕು ಕಾಂಗ್ರೆಸ್ ಸರ್ಕಾರ ಇತ್ತು, ಆ ಸರ್ಕಾರ ನಿಷೇಧ ಮಾಡಿದೆ. ಇದನ್ನು ತಪ್ಪಿರೋದು ಹಿಂದುಳಿದ ಆಯೋಗ. ಅದು ಹಿಂದುಳಿದ ಆಯೋಗ ಒಂದು ಸಪರೇಟ್ ಒಂದು ಆಯೋಗ ಇರುತ್ತೆ, ಅದಕ್ಕೆ ಒಂದು ಆಫೀಸ್ ಇರುತ್ತೆ, ಆಯುಕ್ತರು ಇರ್ತಾರೆ. ಅವರು ಯಾವುದೇ ರೀತಿಯಿಂದ ಪಟ್ಟಿ ಪರಿಶೀಲನೆ ಮಾಡಿಲ್ಲ, ಅವರು ಸೇರಿಸಿರೋದು. ಅದಕ್ಕೆ ನಾವು ಸರ್ಕಾರಕ್ಕೆ ಇನ್ನೊಂದ್ಸಲ ಗಮನ ತರ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸಂಬಂಧಪಟ್ಟ ಸಚಿವರಿಗೆ ಕೂಡ ನಾವು ಗಮನ ಯಾಕೆ ತರ್ತಾ ಇದೀವಿ, ಈ ತರ ಆಗಿದೆ, ಇದನ್ನು ತೆಗೆದಾಕ್ರಿ, ತೆಗೆದಾಕಿ ನೀವು ಬರ್ರಿ ಸಮೀಕ್ಷೆಗೆ.
ಸರ್ ಇಲ್ಲ ನಾವು ಹೇಳೋದು ಸರ್
ಅದಕ್ಕೋಸ್ಕರ ಸರ್ ನಾನೇನ್ ಹೇಳ್ತಾ ಇರೋದು ಅಂದ್ರೆ, ಈಗ ಆಲ್ರೆಡಿ ಇದು ಚುನಾವಣಾ ಹಿಂದುಳಿದ ಆಯೋಗದಿಂದ ಬರ್ತಾ ಇದೆ, ಈಗ ಅವ್ರಿಗೂ ಪಟ್ಟಿ ಹೋಗಿರ್ತದ. ನಾನು ಅದಕ್ಕೆ ಅವ್ರಿಗೂ ನಾನು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ತಾವು ಇದೊಂದ್ಸಲ ಪರಿಶೀಲನೆ ಮಾಡ್ರಿ, ಆಯೋಗಕ್ಕೆ ಕಳಿಸ್ರಿ. ಯಾಕಂದ್ರೆ ಇದು ಹಿಂದುಳಿದ ಆಯೋಗದ ಶಾಶ್ವತ ಸದಸ್ಯರಾದ ದ್ವಾರಕಾನಾಥ್ ಸಿ ಎಸ್ ಅವರಿಗೂ ಕೂಡ ಕರೆ ಮಾಡಿ ಕೇಳಿದ್ದೀನಿ, ವಾಟ್ಸಪ್ ಹಾಕಿದ್ದೀನಿ, ಇದು ತಪ್ಪದಪ್ಪ, ಇದು ಬರಬಾರ್ದು, ನಾನು ಕೂಡ ನಾನು ಹೇಳ್ತೀನಿ ಅಂತ ಅವರು ಅವರು ಕೂಡ ಹೇಳಿದ್ದಾರೆ. ಹೀಗಾಗಿ ಏನದ ನಾವು ಅವ್ರು ತೆಗಿಲಾರದ ಕಾರಣಕ್ಕೆ ನಾವು ಏನದ ಪತ್ರಿಕಾಗೋಷ್ಠಿ ಮಾಡೋದು ಬಂತು ಇವತ್ತಿನ ದಿವಸ.
ಸರ್, ನಮ್ದು ರಾಜ್ಯಾದ್ಯಂತ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದೆ ಸರ್. ಸವಿತಾ ಅಂತೇಳಿ ಸವಿತಾ ಸಮಾಜಕ್ಕೆ ಇಪ್ಪತ್ತೊಂದು ಜನಸಂಖ್ಯೆ ಇದೆ. ಅವ್ರು ಕಳೆದ ವರ್ಷ ಐದು ಐದು ಲಕ್ಷ ಅಂತ ತೋರಿಸಿದ್ದಾರೆ. ಇದು ತಪ್ಪು ಮಾಹಿತಿ, ಇದು ತಪ್ಪದ. ಇವ್ರು ಸರಿಯಾಗಿ ಈ ತರ ಸಮೀಕ್ಷೆನೆ ಮಾಡಿಲ್ಲಪ್ಪ ಅಂತಂದ್ರೆ ಅವ್ರು ಸ- ನಮ್ಮ ಜನಸಂಖ್ಯೆ ಕಡಿಮೆ ಬರ್ತದೆ. ಯಾಕಂದ್ರೆ ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದೀವಿ. ಹಿಂದುಳಿದೀವಪ್ಪ ಅಂತಂದ್ರೆ ನಾವು ಮತ್ತೆ ಕಡಿಮೆ ತೋರಿಸಿದ್ರೆ ನಾವು ನ್ಯಾಯ ಯಾರಿಗೆ ಕೇಳಬೇಕು? ಅದಕ್ಕೋಸ್ಕರ ಪ್ರಾಮಾಣಿಕವಾಗ್ಲಿ ಪ್ರಾಮಾಣಿಕವಾಗಿ ಈ ಒಂದು ಸಮೀಕ್ಷೆ ಆಗಬೇಕು. ನಮಗೇನದ ಈ ಸಮೀಕ್ಷೆಯಿಂದ ಸರಿಯಾದ ಶೈಕ್ಷಣಿಕ, ಉದ್ಯೋಗಿಕ, ರಾಜಕೀಯ ನ್ಯಾಯ ಸಿಗ್ಬೇಕಂತ ಹೇಳಿ ನಾನು ಆ, ಇದು ಮಾಡ್ತಾ ಆಶಿಸ್ತಾ ಇದ್ದೇನೆ.
ಒಂದ್ ವೇಳೆ ಅವರು ಚೇಂಜ್
ಚೇಂಜ್ ಮಾಡಿಲ್ಲಪ್ಪ ಅಂದ್ರೆ ನಾವು ಇದು ವಿರೋಧ ಮಾಡ್ತೀವಿ, ಧಿಕ್ಕಾರ ಮಾಡ್ತೀವಿ. ಸಮೀಕ್ಷೆಗೆ ನಾವು ಬೆಂಬಲ ಸೂಚಿಸಲ್ಲ, ಉಗ್ರವಾದ ಹೋರಾಟ ಮಾಡ್ತೀವಿ ರಾಜ್ಯಾದ್ಯಂತ. ನನ್ನ ಹೆಸರು ಆನಂದ್ ವಾರಿಕ, ಜಿಲ್ಲಾಧ್ಯಕ್ಷರು, ಸವಿತಾ ಸಮಾಜ, ಕಲಬುರಗಿ.